ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಬಂದು ನಮ್ಮೂರಲ್ಲಿ ಗಣೇಶನ ಬಿಡ್ತಾ ಇದ್ದಾರೆ, ಗಣೇಶನ ವಿಸರ್ಜನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಬಂದು ಇವಾಗ ನಾವು ನಮ್ಮ ಮನೇಲಿ ಬಂದು ಕಡಲೆಕಾಳು ಬೇಯಿಸಕ್ಕೆ ಹಾಕಿದ್ದಾರೆ, ಕಡಲೆ ಕಾಳು ಬುಗ್ರಿ ಮಾಡ್ಕೊಡೋಕ್ಕೆ ಅಂತ. ಅಂದರೆ ಊರಲ್ಲಿ ಕುಂಡಿಸಿದಾಗ ಎಲ್ಲರೂ ಮಾಡಿಕೊಡ್ತಾರೆ ಅಲ್ವಾ ಒಂದೊಂದು ದಿನ ಪ್ರಸಾದ ಅಂತ. ಹಂಗೆ ನಾವು ನಿನ್ನೆ ಕರ್ಜಿಕಾಯಿ, ರವೆ ಉಂಡೆ, ಚಿರೋಟಿ ಮಾಡಿಕೊಟ್ಟಿದ್ವಿ. ಪ್ರಸಾದ ಏನು ಮಾಡಿಸಿಲ್ಲ. ಅದಕ್ಕೆ ಇವತ್ತು ಕಡಲೆಕಾಳು ಬುಗ್ರಿ ಮಾಡ್ತಾಯಿದ್ದೀವಿ ಮನೇಲೇ. ಕಡಲೆಕಾಯಿ ಉಸ್ಲಿ ಅಂತಾರೆ, ಅದನ್ನ ಮಾಡಿ ನಾವೇ ಕೊಡೋಕೆ ಈಗೆಲ್ಲ ತಯಾರಿ ಮಾಡ್ಕೋತಾ ಇದ್ದೀವಿ. ಇವತ್ತು ಬಿಡ್ತಾರೆಲ್ಲ ಬೇರೆ, 4 ಗಂಟೆಗೆ ಶುರು ಮಾಡೋದು, ಅದಕ್ಕೇ ಬೇಗ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀವಿ. ಈಗ ಬೇಯಕ್ಕೆ ಇಟ್ಟಿದ್ದೀವಿ ಕಡಲೆಕಾಳನ್ನ. ನೋಡಿ, ಕಡಲೆಕಾಳು ಬೇಯಕ್ಕೆ ಇಟ್ಟಿದ್ದೀವಿ. ಇಲ್ಲಿ ನಮ್ಮ ಅಕ್ಕ ಬಂದು ಈರುಳ್ಳಿನ ಸಣ್ಣ ಸಣ್ಣಕ್ಕೆ ಕುಯ್ತಾ ಇದ್ದಾಳೆ. ಎಲ್ಲ ಕುಯ್ದು ರೆಡಿ ಮಾಡಿಕೊಂಡು ಮಾಡ್ಬೇಕಾದ್ರೆ ತೋರಿಸ್ತೀನಿ ನೋಡಿ. ಈಗ ಕಾಯಿ ತುರಿತಾ ಇದ್ದೀವಿ. ಮತ್ತು ಇಲ್ಲಿ ಈರುಳ್ಳಿ ಎಲ್ಲ 1.5 ಕೆಜಿ ಆಗುವಷ್ಟು ಹಚ್ಚಿ ಮಡಗಿದ್ದೀವಿ ಈರುಳ್ಳಿನ. 1.5 ಕೆಜಿ, 2 ಕೆಜಿ ಆಗಿರ್ಬೋದು. 2 ಕೆಜಿ ಸಪ್ರೇಟಾಗಿ ತಂದಿದ್ದು ನಮ್ಮವ್ವ ಅವರಲ್ಲಿ ಸಪ್ರೇಟಾಗಿ ಸಾತ್ನೂರ್ಗೆ ಹೋಗಿದ್ದಾಗ. ಈಗ ಇದೆಲ್ಲ ತುರ್ಕೊಂಡಿದ್ದೀವಿ ಇದಕ್ಕೆ ಹಾಕೋಕೆ. ಇನ್ನೂ ಇನ್ನೊಂದು ಕಾಯಿ ಬೇಕು ದಪ್ಪದು. ಒಂದು ಕಾಯಿ ತುರಿದಿದ್ದೀವಿ, ಇನ್ನೊಂದು ಕಾಯಿ ತುರಿಬೇಕು. 4 ಕೆಜಿ ಮಾಡ್ತಾರೋದ್ರಿಂದ ಜಾಸ್ತಿ ಬೇಕು. ಬೆಂದಿದೆ ಅಂತ ಇದು ಬೇಯಕ್ಕೆ ಹಂಗೆ ಮಡಗವ್ರೆ. ಚೆನ್ನಾಗಿ ಬೇಯಬೇಕಲ್ಲ ಅದು, ಅದಕ್ಕೆ ಉಪ್ಪಾಗಿ ಬೇಯಿಸಿರ್ತಾರೆ. ಇದು ಈರುಳ್ಳಿ ಬೇಯ್ಬೇಕಾದ್ರೆ ಸ್ವಲ್ಪ ಈರುಳ್ಳಿಗೆ ಹಾಕ್ತಾರೆ ಅಷ್ಟೇ. ಮಾಡ್ಬೇಕಾದ್ರೆ ತೋರಿಸ್ತೀನಿ ಅದನ್ನ, ಪ್ರಿಪೇರ್ ಮಾಡ್ಬೇಕಾದ್ರೆ ಅದನ್ನ. ಈಗ ನಮ್ಮ ಊರಲ್ಲಿ ಮಳೆ ಬರ್ತಿದೆ, ಬನ್ನಿ ತೋರಿಸ್ತೀನಿ ಮಳೆನ. ಮಳೆ ಯಾಕೆ ಬರಲಿಲ್ಲ? ಬತ್ತು. ನಿನ್ನ ಬಾಯಿ ನೋಡ್ಬಿಟ್ಟೆ ಹೊಂಟೋಗೋದು ಅದು. ಮಳೆ ಬಂದು ಊದಿ ಸ್ವಲ್ಪ ಹೋಗೈತೆ. ಇದ್ಯಾಕೆ ಹಿಂಗೆ ದೊಡ್ಡ ಹಿಡ್ಕೊ ಓಡಾಡ್ತಾ ಇದ್ದೀರಲ್ಲ? ಏನು ನಿನಗೆ ಮೈ ಮೇಲೆ ಕತ್ಬಿಡ್ಬೇಕಿತ್ತು, ಕೆರ್ಕ ಕೆರ್ಕ ತಿರುಗು ತಿರುಗು ಅಂತ. ಈಗ ಬಂದು ಆಲ್ರೆಡಿ ನಮ್ಮ ಅಕ್ಕ ಫ್ರೈ ಮಾಡ್ತಾ ಇದ್ದಾಳೆ. ಇಲ್ಲಿ ಎಣ್ಣೆ, ಅಡುಗೆ ಎಣ್ಣೆ ಮತ್ತು ಸಾಸಿವೆ. ಈಗ ಒಂದು 30ಅಷ್ಟು ಇರಬೇಕು, 30, 40 ಒಂದಷ್ಟು ಖಾರ ಇರಬೇಕಲ್ವ, ಅದಕ್ಕೋಸ್ಕರ ಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀವಿ, ಒಣ ಮೆಣ್ಸಿನ್ಕಾಯಿ. ಮತ್ತು ಒಂದು ಹಿಡಿಯಷ್ಟು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀವಿ. ಇಲ್ಲಿ ಬೆಂದಿರೋ ಯಪ್ಪ ಕಡಲೆಕಾಳು ಐತೆ. ಎಲ್ಲನೂ ರೆಡಿ ಮಾಡ್ಕೊಂಡು ಈಗ ಮಾಡ್ತಾ ಇರೋದು ಚಟ್ಪಟ್ ಚಟ್ಪಟ್ ಅಂತ. ಗಮ್ ಅಂತೈತೆ. ಈಗ ಈರುಳ್ಳಿ ಹಾಕ್ತಾಯಿದೆ ನಮ್ಮ ಅಕ್ಕ. ನಮ್ಮ ಮೋನಿಗೆ ಸ್ನಾನ ಮಾಡಿಸ್ತಾ ಇದ್ದಾರೆ ನಮ್ಮ ತಾಯಮ್ಮವ್ವ ಅವರು. ಇಲ್ಲಿ ಇಷ್ಟು ಈರುಳ್ಳಿ ಕುಯ್ಕೊಂಡಿದ್ವಿ, ಇಷ್ಟು ಹಾಕೋಬೇಕೀಗ. ಹಾಕ್ಕೊಂಡು ಫ್ರೈ ಮಾಡಿದ್ಮೇಲೆ ರೆಡಿ ಆದಮೇಲೆ ತೋರಿಸ್ತೀನಿ ಕಡಲೆಕಾಳು. ಈಗ ಆಲ್ರೆಡಿ ಇದ್ರ ಹತ್ರ ಗಣೇಶನ ಇದ್ರ ಹತ್ರ ಬಲೂನೆಲ್ಲ ಊದ್ತಾ ಇದ್ರು. ಡೆಕೋರೇಷನ್ ಮಾಡ್ತಾರೇನೋ ಟ್ಯಾಕ್ಟ್ರಿ ಹಿಂದ್ಗಡೆ ಗಣೇಶನ್ ಬರ್ಬೇಕಾರೆ, ಅದಕ್ಕೆ ಅದೆಲ್ಲ ತೋರಿಸ್ತೀನಿ ನಾನು. ಈಗ ಒಂದು ಸ್ವಲ್ಪ ಕೆಲಸ ಐತೆ, ಎಲ್ಲ ಮುಗಿಸ್ಕೊಂಡು ಅದು ಪೂರ್ತಿ ಪ್ರಿಪೇರ್ ಆದಮೇಲೆ ತೋರಿಸ್ತೀನಿ ಯಾವ ಥರ ಉಸ್ಲಿ ಬಂದಿದೆ ಅಂತ ಕಡಲೆಕಾಯಿ ಒಗ್ಗರಣೆ ಮಾಡಿರೋದು. ಈಗ ಹೋಗಿ ಬರ್ತೀನಿ. ಈಗ ಫೈನಲ್ ಆಗಿ ರೆಡಿಯಾಗಿದೆ ನಮ್ಮ ಕಡಲೆ ಉಸ್ಲಿ. ನೋಡಿ ಯಾವ ಥರ ಬಂದಿದೆ ಅಂತ. ಈಗ ತಕೋ ಕೊಡಬೇಕು, ಇನ್ನೂ ಕೊಟ್ಟಿಲ್ಲ. ಈಗ ರೆಡಿ ಆಗೈತೆ. ಮಿಕ್ಸ್ ಮಾಡಾಗದೆ ಕಣಬಿಡು ನೀಟಾಗಿ. ಸ್ಮೆಲ್ಲಂತೂ ಗಮ್ ಅಂತ ಬತ್ತೈತೆ. ಈಗ ತಕೋ ಕೊಡಬೇಕು ಅಲ್ಲಿ. ಸದ್ಯಕ್ಕೆ ತಿರುಗಿಸಿ ತಿರುಗಿಸಿ ಕೈ ನೋವು ಬಂದ್ಬಿಡ್ತು. ಈಗ ಪೂಜೆ ಎಷ್ಟೊತ್ತು ಮಾಡ್ತಾರೆ ಅಂತ ಕೇಳ್ಕೊ ಬರ್ತದಂತೆ. ಆಮೇಲೆ ಪೂಜೆ ಸಾಮಾನೆಲ್ಲ ತಗೊಂಡೋಗ್ಬೇಕಲ್ಲ ಪೂಜೆ ಮಾಡಿಸ್ಕೊಬರೋಕ್ಕೆ, ಅದಕ್ಕೆ. ಹಾಂ, ಕರ್ಕೊಯ್ತು. ಈಗ ನಾವೆಲ್ಲ ರೆಡಿಯಾಗಿದ್ದೀವಿ ನೋಡಿ. ನಮ್ಮ ಅಕ್ಕನೂ ಪಿಂಕು, ನಮ್ಮ ಮಾಲಿನೂ ಪಿಂಕು, ಲಾವಣ್ಯ ಅಕ್ಕನೂ ಪಿಂಕು,
ನಮ್ ಕರ್ಗಿನೂ ಗ್ರೀನು, ನಮ್ ಕರ್ಗಿ ಗ್ರೀನು, ನಮ್ ಕರ್ಗಿ ಗ್ರೀನ್,
ರೂಪ ರೂಪಿ ತೋರ್ಸು ನೀನು. ನಮ್ಮ ಕುಂಟಿನೂ ಗ್ರೀನೇ, ಲೈಟ್ ಗ್ರೀನು, ನಂದು ಗ್ರೀನೇ, ಅವಳದು ಲೈಟ್ ಗ್ರೀನ್.
ನಮ್ ಕರ್ಗಿನೂ ಗ್ರೀನು.
ತೋರ್ಸು ರೂಪಿ, ಇಲ್ಲೇ ಐತೆ ನೋಡಿ. ಸ್ವಲ್ಪ ಮ್ಯಾಚ್ ಆಗ್ತದೆ ಅಷ್ಟೇ. ಅದೊಂದು ವೀಡಿಯೋದಲ್ಲಿ ಬ್ಲೂ ಕಲರ್ ಕಾಣಿಸ್ತಾರೆ ರೂಪಿ ನೀನದು ಟಾಪು.
ಅಯ್ಯೋ ಕುಂಟಾಯಿ.
ನಮ್ಮ ತಾತ ನೋಡಿ ಈಗ ನಿಂತಿದ್ದಾರೆ. ಇನ್ನೂ ಈಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅಲ್ಲಿ ಬಲೂನ್ ಡೆಕೋರೇಷನ್ ಎಲ್ಲ ಮಾಡ್ತಾವ್ರೆ. ತೋರಿಸ್ತೀನಿ ನಾನು ಯಾವ ಥರ ಮಾಡಿದ್ದಾರೆ ಅಂತ ಅಲ್ಲಿ ಟ್ಯಾಕ್ಟ್ರಿಗೆ.
ನಾವ್ ಇನ್ನೊಂದ್ ಸ್ವಲ್ಪ ನಿಧಾನಕ್ಕೆ ಮಾಡಿದ್ರು ನಡೀದು. 4 ಗಂಟೆಗೆ ಅಂದ್ರು.
ಈಗ ಏನ್ ಮಾಡಿದ್ರಿ ಮತ್ತೆ ಕೊಡೋದು?
ಕಡಲೆ ಉಸ್ಲಿ ಬುಗ್ರಿ
ದೇವ್ರು ಕೊಡ್ದೇನ.
ದೇವ್ರಿಗೆ ಇನ್ನೂ ಪೂಜೆ ಮಾಡಿಸಿ ತೇರ್ ಸೇರಿಸಿಲ್ಲ, ಹಾಗೆ ಕೊಡು ಅಂತ ಅವಳು.
ನಾವೇ ಇನ್ನ ಟೇಸ್ಟ್ ನೋಡ್ಲೇ ಇಲ್ಲ ನಾವು, ಇನ್ನ ಟೇಸ್ಟ್ ನೋಡ್ಬಿಡೋದಂತೆ.
ಟೇಸ್ಟ್ ನೋಡಿದರೆ ಮಾಡಿದ್ರೇ ಅದು ದೇವ್ರು ಕೊಡೋದು ನಿಜ.
ನಿಜ ನಂಗೆ ಗೊತ್ತಿರ್ಲಿಲ್ಲ.
ಉಪ್ಪು ಗೀಪು ಏನು ನೋಡ್ಲೇ ಇಲ್ಲ.
ತಿಳ್ಕೊ ಈಗ.
ಏಯ್ ಕೊಡ್ಬೇಕಂತ ಕೊಡೋಂಗೆ ಇವಳ ಜನಾರ್ದನ.
ಹೊಟ್ಟೆ ಹಸಿತದೆ ಅಂತ ನೀನೇ ತಿಂತಾ ಇದೆಯಲ್ಲ. ನೋಡಿ ಈ ಥರ ರೆಡಿ ಮಾಡಿದ್ದಾರೆ. ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ಪೂರ್ತಿ. ಈ ಕಡೆಯಿಂದ ಹಿಂಗೆ ಕಾಣಿಸ್ತದೆ ಬಲೂನ್ ಡೆಕೋರೇಷನ್ ಮಾಡ್ತಿರೋದು. ಸಾಂಗ್ ಹಾಕಿದ್ದಾರೆ, ಇನ್ನೂ ಇದು ಮಾಡಿಲ್ಲ. ಪೂಜೆನೂ ಕೂಡ ಇನ್ನೂ ಆಗಿಲ್ಲ. ಮಲಿ ಲಾವಣ್ಯಕ್ಕ
ಏನ್ ಏನ್ ಎತ್ಕೊಂಡ ಕರ್ದಕ್ಕ ಬಂದ್ಲು, ಕರ್ದಕ್ಕ ಬಂದ.
ಕುಂಟೆ ಕುಂಟೆ. ಈಗ ಪೂಜೆ ಮಾಡ್ಸೋಕೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ಇವರು ಬರ್ತಾವ್ರೆ. ನೋಡಿ ಈಗ ರೆಡಿ ಮಾಡ್ತಾವ್ರೆ. ನಾವು ಹಾಗೆ ಹೋಗಿದ್ವಿ ಪೂಜೆ ಮಾಡ್ಸೋದಕ್ಕೆ, ಇನ್ನೂ ಗಣೇಶನ ರೆಡಿ ಮಾಡಿರಲಿಲ್ಲ. ಅದಕ್ಕೆ ಈಗ ಬಂದಿದ್ದೀವಿ. ಈಗ ಕಬ್ಬಾಳಮ್ಮನ ಕರ್ಕೊಬರ್ತಾ ಇದ್ದಾರೆ. ಅಲ್ಲಿ ರೆಡಿ ಮಾಡಿಬಿಟ್ಟು ಕಬ್ಬಾಳಮ್ಮನ ಇಲ್ಲಿ ಹತ್ರಕ್ಕೆ ಬಂದ್ಮೇಲೆ ತೋರಿಸ್ತೀನಿ. ಅಲ್ಲಿ ಎಲ್ಲ ವೇಟಿಂಗ್. ಹಾಂ, ಪೂಜೆಗೂ ರೆಡಿ ಮಾಡಿಬಿಡ್ಬೇಕಂತೆ, ಹೋಗು. ಹತ್ರಕ್ಕೆ ಬಂದ್ಮೇಲೆ ತೋರಿಸ್ತೇನೆ.
ನಾಳೆ ಸಂಜೆ ಮುಖ್ಯ. ಬೆಳಗ್ಗೆಯಿಂದ ಸಂಜೆ ಗಂಟ ಅಲ್ಲಿ ಮೆರೀತದಲ್ಲ. ಏ ಕಚ್ಚಿನಳಿಗೆ ಹೋಗ್ಬೇಕು ನಾಳೆ ಸಾಯಂಕಾಲ. ಸಾಯಂಕಾಲ.
ಲಾಸ್ಟ್ ಸಲ ಗಣಪತಿ ನೋಡ್ಕೊಬಿಡಿ ಯಾರಾದ್ರು ನೋಡಲಿಲ್ಲ ಅಂದರೆ. ನಮ್ಮೂರು ಗಣಪತಿ ಅಲ್ಲೇ ಕುಣಿಸೋದು ಈಗ. ಇದು ನಮ್ಮೂರು ಇದು ದೇವರು ಮಹದೇಶ್ವರ ಮತ್ತು ಬಸಪ್ಪ. ಲಾಸ್ಟ್ ಇಲ್ಲಿ ಕಬ್ಬಾಳಮ್ಮ ಕಡೆ ಸೈಡ್ ಇದೆ, ಕಾಣಿಸ್ತಲ್ಲ. ಎಲ್ಲ ಊಬತ್ತಿ ಇಕ್ಕೊಂಡು ರೆಡಿ ಆಗ್ತಾ ಇದ್ದಾರೆ. ನಮಗೂ ಹಣೆಗೆ ಮಾತ್ರ ಇಕ್ಕವ್ರು ಅಲ್ವೇನೆ?
ತೋರ್ಸಿ, ಆರಾಮ ತೋರ್ಸ್ಬಿಡು. ಕರೆಂಟ್ ಕನೆಕ್ಷನ್ ಎಲ್ಲಿ ಕೊಟ್ಟಿದ್ದಾರಮ್ಮಿ?
ನೋಡು, ಬಟ್ಟೆ ನೋಡು, ಸ್ಟೈಲ್ ನೋಡು, ಕಿರೀಟ ನೋಡು, ದೇಶಕ್ಕೆ ಗಿಲಿ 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 ಗುಂ ಕಲಕ್ಕ ಟಿಂಕಲ್ ಟಿಂಕಲ್ ಲಿಟಲ್ ಸ್ಟಾರ್. ಹೋಯ್ತಾನಪ್ಪ ಹೋಯ್ತಾನೆ.
ಮಲೆ ಮಹದೇಶ್ವರ ಒಂದ್ಸಲಿ ಉಗೇನೆ. ಉಗೇ ಮಲೆ ಮಹದೇಶ್ವರ, ಉಗೇ ಮಾತ್ಮಲೆಯ. ಬೆಕ್ಕಿ ಹಾಕಿ ಒಂದ್ ಬದನೆಕಾಯಿ ಹಾಕಿ 1,96,000 ಜನ ಗಡಂಗಳು ಊಟ ಮಾಡಿ ಮಿಕ್ಕಿದಂತ ಪ್ರಸಾದನ ತಾಯಿ ಮುದ್ದೆಗಳಿಗೆ ಎತ್ಕೊಂಡೋಗಿ ಕೈಲಾಸದಲ್ಲಿ ಊಟ ಕೊಟ್ಟಂತ ಮುದ್ದು ಮಹಾದೇವನಿಗೊಂದ್ಸರಿ ಉಗೇನೆ.
ಕೊಡ ಇಲ್ಲಿ. ಯಾಕಪ್ಪ? ಟೊಮೆಟೊ ಹೊಡಿತ ನೋಡೋದು.
ಈಗ ನೋಡಿ ತಿಂತಾ ಇದ್ದಾರೆ. ಪ್ರಸಾದ ಇಸ್ಕೊಬಂದು ಸ್ವಲ್ಪ ಮಳೆ ಬತ್ತಾಯ್ತು. ತಿಂತಾ ಇದ್ದೀನಿ ಬಿಡು, ತಿಂತೀನಿ. ಇನ್ನೂ ನೋಡಲಿಲ್ಲ ಟೇಸ್ಟ್, ನಾವೇ ಮಾಡಿರೋದು. ಕೊಡಯ್ಯ, ನಂಗೆ ಬರೋವಲ್ಲ, ಟೇಸ್ಟ್ ನೋಡ್ತೀನಿ. ಕೊಟ್ಟೆ ಕೊಟ್ಟೆ, ನಿಮ್ಮ ಮನೆಗೆ ಕೊಟ್ಟೆ. ಹಾಂ, ಆಯಿತು. ಈಗ ಪ್ರಸಾದವನ್ನು ಪ್ರೋಣಿಸ್ತಾ ಇದ್ದಾರೆ. ಇನ್ನು ಕಬ್ಬಾಳಮ್ಮನ ಮೆರವಣಿಗೆ ಇನ್ನೂ ಕೂಡ ಆಗಿಲ್ಲ, ಮಳೆ ಸ್ವಲ್ಪ ಹನಿತಾ ಇದೆ ಅದಕ್ಕೆ. ಈಗ ಪ್ರಸಾದವನ್ನು ಸವಿಯೋಣ. ನಾವು ಮಾಡಿರೋದು ಮತ್ತು ಇನ್ನೊಬ್ಬರು ಯಾರೋ ರಸಾಯನ ಮಾಡಿಸಿದ್ರು. ಇದು ರಸಾಯನ ಇದೆ. ಈಗ ತಿಂದ್ಬಿಟ್ಟು ಅದು ಕಬ್ಬಾಳಮ್ಮನ ಮೆರವಣಿಗೆ ಬಂದ್ಮೇಲೆ ತೋರಿಸ್ತೀನಿ.
ಲಾಸ್ಟ್ ಗಣಪತಿ ನೋಡ್ಕೊಬಿಡಿ ಈಗೇನೆ, ಇನ್ನು ನೋಡುವಂಗೂ ಇಲ್ಲ ಅಲ್ಲ ರೂಪ?
ನೋಡಕ್ ಆಗೋದು
ಇಲ್ಲ. ಎಲ್ಲರೂ ಮೆರವಣಿಗೆ ಮಾಡ್ಕೊಂಡು ಮಲೆ.
ಏನೆಲ್ಲ ಪಳ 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 ತೊಳಿತವ್ರೆ. ಅವಳೊಂಚೂರು ಸ್ನೋ ಜಾಸ್ತಿ ಹಾಕ್ಬಿಟ್ಟಾಳೆ, ಇವಳೊಂಚೂರು ಪೌಡರ್ ಕಮ್ಮಿ.
ನೀನು ನೀನು ನೀನು.
ನೀನೇ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ. ನಿಮ್ಮ ಸ್ನೋ.
सी चलती है आंखों में जिसके भी दिल में तेरा नाम है।